ಎಲ್ರಿಗೂ Shree Adishakti Agri information ಗೆ ಸ್ವಾಗತ. ಇವತ್ತೊಂದು ಹೊಸ ವಿಷಯದ ಜೊತೆಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಯಾರೆಲ್ಲ ಮೊದಲನೇದಾಗಿ ನಮ್ಮ ವಿಡಿಯೋನ ಗಮನಿಸ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮಗೆ ಆದಷ್ಟು ಬೇಗ ನೋಟಿಫಿಕೇಷನ್ ಬರ್ತವೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು. ಇವತ್ತಿನ ಒಂದು ವಿಷಯ ಬಂದು ಏನು, ಈ ವಾತಾವರಣದಲ್ಲಿ ಆಗ್ತಿರುವಂತಹ ಒಂದು ತಾಪಮಾನ, ಟೆಂಪ್ರೇಚರ್ ಏರ್ತಾ ಇರ್ಬೋದು, ಅಥವಾ ಈ ಟೆಂಪ್ರೇಚರ್ದಿಂದ ಕೆರೆಗಳಲ್ಲಿ ನೀರೆಲ್ಲ ಕಡಿಮೆ ಆಗಿ ಬತ್ತು ಹೋಗ್ತಾ ಇದೆ. ಸೊ ಇದರ ಜೊತೆ ಜೊತೆಗೇನೆ ಮತ್ತೊಂದು ಸಂಕಷ್ಟ ಬಂದುಬಿಟ್ಟಿದೆ. ಅದೇನಂತಂದರೆ, ಸೊ ಚಿಕ್ಕಮಗಳೂರು ಒಂದು ಜಿಲ್ಲೆಯಲ್ಲಿ ನಗರದ ಐತಿಹಾಸಿಕ ಅಯ್ಯನಕೆರೆಯಲ್ಲಿ ತೋಬು ದುರಸ್ತಿಗೆಂದು ನೀರು ಖಾಲಿ ಮಾಡಲಾಗಿತ್ತು. ನೀರಿನ ಕೊರತೆ ಮತ್ತು ತಾಪಮಾನ ಹೆಚ್ಚಳದಿಂದ ಮೀನುಗಳ ಮಾರಣ ಹೋಮವೇ ನಡೆದಿದೆ. ಸೊ ಇವರಲ್ಲಿ ಹೇಳ್ತಿರೋದೇನಂತಂದರೆ, ಚಿಕ್ಕಮಗಳೂರಿನ ಜಿಲ್ಲೆಯ ಒಂದು ನಗರದ ಐತಿಹಾಸಿಕ ಕೆರೆಯ ಅಯ್ಯನಕೆರೆಯಲ್ಲಿ ತೋಬು ದುರಸ್ತಿಗೆಂದು, ಅಂದರೆ ದುರಸ್ತಿ ಮಾಡಲಿಕ್ಕಂತ ಹೇಳಿ ಅಲ್ಲಿರುವಂಥ ನೀರನ್ನೆಲ್ಲ ಖಾಲಿ ಮಾಡಿದರು. ಸೊ ಖಾಲಿ ಮಾಡಿದ ಕಾರಣದಿಂದಾಗಿ ಟೆಂಪ್ರೇಚರ್ ಹೆಚ್ಚಿಗೆ ಆಗಿ ಅವು ಮೀನುಗಳು ಸತ್ತೋಗಿದಾವೆ ಅಂತ ಹೇಳಿದರು. ಸೊ ಮೊದಲನೇದಾಗಿ ಮೀನುಗಳು ಸತ್ತೋಗಿರೋ ಕಾರಣ ಇಲ್ಲಿ ಅವ್ರು ಏನು ಕೊಟ್ಟರು, ಒಂದು ಬಿಸಿಲಿನ ತಾಪಮಾನ ಈ ಸಮಯದಲ್ಲಿ ಮಾಡಬಾರ್ದಾಗಿತ್ತು, ಮಾಡಿದರು. ಓಕೆ, ಇಲ್ಲಿ ತುಂಬ ಹೆಚ್ಚಿನದಾಗಿ ಮೀನುಗಳು ಸತ್ತೋಗಿದ್ದಾವೆ. ಆದರೆ ನಾನಿಲ್ಲಿ ಮಾತಾಡಲಿಕ್ಕಂತ ಬಂದಿರೋ ವಿಷಯ ಏನಪ್ಪ ಅಂತಂದರೆ, ಅದರ ಜೊತೆ ಜೊತೆಗೇನೆ ಮೀನುಗಾರಿಕಾ ಇಲಾಖೆ ಮತ್ತೊಂದು ವಿಷಯನೂ ಇಲ್ಲಿ ಪ್ರಸ್ತಾಪನೆ ಮಾಡಿದೆ. ಏನಂತಂದರೆ, ಮುಂದೆ ನಿಮಗೆ ಗೊತ್ತಾಗ್ತದೆ, ವಿಡಿಯೋನ ಸ್ಕಿಪ್ ಮಾಡದೇ ಇರೋ ಥರ ನೋಡಿ. ಯಾಕಂತಂದರೆ ಈಗ ನೀವು ನೋಡಿರೋ ಪ್ರಕಾರನೇ ಥಂಬ್ನೇಲಲ್ಲಿ ನಿಮ್ಗೆ ಗೊತ್ತಾಗಿರ್ಬೋದು ಏನಪ್ಪ ಅಂತಂದರೆ, ಸೊ ಯಾವುದಕ್ಕೆ ನಾನು ಏನು ಕಾರಣ ಕೊಟ್ಟಿದ್ದೇನೆ ಅಂತೇಳಿ. ಆ ಕಾರಣ ಇದೆ ಅದು. ಸೊ ಏನು ಕಾರಣ ಅಂತೇಳಿ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ತೇನೆ. 420 MCFT million cubic metre ಸಾಮರ್ಥ್ಯದ ಕೆರೆಯು ನೀರು ಬಹುತೇಕ ಖಾಲಿಯಾಗಿದೆ. ಬರಗಾಲದಲ್ಲಿ ನೀರು ಹರಿವು ಕಡಿಮೆಯಾಗಿದ್ದು ಈ ಸ್ಥಿತಿಗೆ ಬಂದ ಕಾರಣವಾದರೆ ತೋಬು ರಿಪೇರಿ ಕಾರ್ಯಕ್ಕೆಂದು ನೀರು ಖಾಲಿ ಮಾಡಿರುವುದು ಇನ್ನೊಂದು ಕಾರಣವಾಗಿದೆ. ಈ ಕೆರೆಯಿಂದ ಕೃಷಿ ಅಚ್ಚುಕಟ್ಟು ಪ್ರದೇಶಗಳಲ್ಲಿ ನೀರು ಪೂರೈಸಲಾಗುತ್ತಿದೆ. ಅಲ್ಲದೆ ಸಮೀಪದ ಸಖರಾಯ ಪಟ್ಟಣಕ್ಕೆ ಕುಡಿಯುವ ನೀರು ಪೂರೈಸಲು ಬಳಕೆ ಮಾಡಲಾಗುತ್ತಿದೆ. ಮಳೆಗಾಲದಲ್ಲಿ ಒಮ್ಮೆ ಕೆರೆ ಭರ್ತಿ ಮಾಡಿಯಾಗಿದ್ದು ನಂತರ ಮಳೆ ಕೊರತೆಯಾಗಿದ್ದರಿಂದ ನೀರು ಹರಿವು ಕಡಿಮೆಯಾಗಿದೆ. ಸೊ ಮೊದಲನೇ ಕಾರಣ ಏನಾಗಿದೆ, ಒಂದು ಈಗ ಇರುವಂಥ ಬಿಸಿಲಿಗೆ ಆಲ್ರೆಡಿ ನೀರು ಕಡಿಮೆ ಆಗಿದೆ. ಸೊ ಅದರಲ್ಲಿ ಅವರು ದುರಸ್ತಿಗಂತ ಹೇಳಿ ಮತ್ತೆ ಕೆರೆಯಲ್ಲಿ ನೀರನ್ನು ಕಡಿಮೆ ಮಾಡಿಬಿಟ್ಟಿದ್ದಾರೆ. ಸೊ ನೀರು ಕಡಿಮೆ ಆಗಿದ್ದರಿಂದ ಸಾಕಷ್ಟು ಮೀನುಗಳು ಒಂದು ಮರಣ ಹೊಂದಿದ್ದಾವೆ. ಕೆರೆಯ ಏರಿಯ ಮಧ್ಯದಲ್ಲಿರುವ ವೀಕ್ಷಣಾ ಗೋಪುರ ಕೆಳಗೆ ಅಳವಡಿಸಲಾಗಿರುವ ತೋಬಿನ ದುರಸ್ತಿ ಕಾರ್ಯ ಕೈಗೊಳ್ಳಲು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಇದ್ದು ನೀರು ಖಾಲಿ ಮಾಡಿದ್ದಾರೆ. ತೋಬಿನ ಕೊಂತ ಮುರಿದಿದ್ದು ಅದನ್ನು ನೀರಿನಿಂದ ಮೇಲೆತ್ತಲು ಅಧಿಕಾರಿಗಳು ಹಲವು ರೀತಿಯ ಸಾಹಸ ಮಾಡಿದ್ದಾರೆ. ಕೊಂತ ಮಾರಿದ್ದರಿಂದ ಮೇಲೆತ್ತುವ ಸರಳ ಮತ್ತು ಕೊಂತ ಸಂಪರ್ಕ ಕಡಿತವಾಗಿದೆ ಎಂದು ತಿಳಿಸಲಾಗಿದೆ. ಸೊ ಈ ಅವರು ಏನೋ ಒಂದು ದುರಸ್ತಿ ಆಗಿದೆ, ಆ ದುರಸ್ತಿನ ಸರಿ ಮಾಡ್ಲಿಕ್ಕೆ ಅಂತೇಳಿ ಇಷ್ಟೆಲ್ಲ ಮಾಡಿದ್ದಾರೆ. ಇಷ್ಟೆಲ್ಲದರ ಜೊತೆ ಜೊತೆಗೆ ಮತ್ತೊಂದು ರೀಸನ್ ಏನಪ್ಪ ಅಂತಂದ್ರೆ, ಸೊ ನೀರು ಖಾಲಿ ಮಾಡ್ಯಾರ, ನೀರು ಖಾಲಿ ಮಾಡಿದ್ದಕ್ಕೊಂದು ಆಗೈತಿ. ಇಲ್ಲೊಂದು ರೀಸನ್ ಐತಿ. ಈ ರೀಸನ್ ಏನು ನೋಡ್ರಿ, ಇದು ರೀಸನ್ಗೆ ಆಗಿರ್ಬೋದು ಅಥವಾ ಆಗದೇ ಇರ್ಬೋದು. ಆದ್ರೆ ನಾವು ಕೃಷಿ ಒಳಗೆ ಯೂಸ್ ಮಾಡ್ತಿರುವಂತಹ ಕೆಮಿಕಲ್ಗಳು ಜಲಚರ ಪ್ರಾಣಿಗಳ ಮೇಲೆ ಎಷ್ಟು ನಮೂನಿ ಆ ಒಂದು ಆಘಾತಕಾರಿಯಾದಂಥ ಒಂದು ಪ್ರಭಾವನ ಬೀರ್ತಾ ಇದ್ದಾವಂತಂದರೆ, ಸೊ ನೀರಿನ ಕೊರತೆ ಅಲ್ಲಿ ಶುಂಠಿ ಔಷಧಿ ಕಾರಣ ಅಂತ ಹೇಳಿ ಹೇಳಿದ್ದಾರೆ. ಶುಂಠಿ ಔಷಧಿ ಅಂತಂದ್ರೆ ಏನು ರೀ? ಶುಂಠಿ ಔಷಧಿ ಅಂತಂದ್ರೆ ಏನಲ್ಲ. ಸೊ ನಾವೀಗ ಆ ಒಂದು ಶುಂಠಿ ಬೆಳಿತೀವಿ, ಯಾವುದೋ ಒಂದು ಬೆಳೆ ಬೆಳಿತೀವಿ ಅಂತಂದ್ರೆ ಅದಕ್ಕೆ ಕೀಟನಾಶಕ ನಾವು ಅಥವಾ ಕಳೆನಾಶಕ ಆಗ್ಬೋದು, ಎಲ್ಲ ಬೆಳೆದೇ ಬೆಳಿತೀವಿ, ಹಾಕೇ ಹಾಕ್ತೀವಿ. ಸೊ ಮೀನು ಸಾಕಾಣಿಕೆ ಗುತ್ತಿಗೆ ಪಡೆದಿರುವ ಮಾಹಿತಿ ಪ್ರಕಾರ 8 ಲಕ್ಷ ಮೀನಿನ ಮರಿಗಳನ್ನು ಕೆರೆಗೆ ಬಿಡಲಾಗಿತ್ತು. ಎಷ್ಟ್ರಿ? 8 ಲಕ್ಷ ಮೀನಿನ ಮರಿಗಳನ್ನು ಕೆರೆಗೆ ಬಿಡಲಾಗಿತ್ತು. ತಾಪಮಾನದ ಹೆಚ್ಚಳ ಮತ್ತು ನೀರಿನ ಕೊರತೆಯಿಂದ ಮೀನುಗಳ ಸಾವಿಗೆ ಕಾರಣ ಎಂದು ಮೀನುಗಾರಿಕೆ ಇಲಾಖೆ ಉಪನಿರ್ದೇಶಕ ಕುಮಾರಸ್ವಾಮಿ ಪ್ರಜಾವಾಣಿಗೆ ಸ್ಪಷ್ಟಪಡಿಸಿದ್ದಾರೆ. ಇದೊಂದು ರೀಸನ್ನು. ಕಳೆದ ವಾರ ಒಂದೆರಡು ಬಾರಿ ಮಳೆಯಾಗಿತ್ತು. ಸೊ ಒಂದೆರಡು ಬಾರಿ ಮಳೆ ಆಗಿತ್ತಂತ. ಹಂಗೆ ಸುತ್ತಮುತ್ತಲು ಶುಂಠಿ ಹೊಲಗಳಿಂದ ನೀರು ಕೆರೆಗೆ ಹರಿದು ಬಂದೈತಿ. ಹರಿದು ಬಂದಿದ್ದರಿಂದ ಶುಂಠಿ ಬೆಳೆಸಿದ ಕಳೆನಾಶಕ ಔಷಧಿಯು ಕೆರೆಗೆ ಸೇರಿಕೊಂಡಿದೆ. ನೀರು ಕಡಿಮೆ ಇದ್ದಿದ್ದರಿಂದ ಮೀನುಗಳಿಗೆ ಉಸಿರಾಟ ತೊಂದರೆ ಆಗಿರಬಹುದು ಎಂದು ಅವರು ಹೇಳಿದ್ದಾರೆ. ಸೊ ಇಲ್ಲಿ ಕಂಪ್ಲೀಟಾಗಿ ನೀರು ಅವ್ರಿಗೆ ತೆಗೆದಿಲ್ರಿ, ಕರೆಕ್ಟಾಗಿ ಅರ್ಥ ಮಾಡ್ಕೋರಿ. ಕಂಪ್ಲೀಟಾಗಿ ನೀರು ತೆಗೆದಿದ್ರಿಂತ ಸತ್ತಿದ್ರೆ ಪೂರಾ ಕೆರೆ ಬರಿ ಆಗ್ಬೇಕಾಕಿತ್ತು. ಸೊ ಒಂದಿಷ್ಟು ಮೀನುಗಳು ಒದ್ದಾಡ್ಕೊತ ಬಂದು ದಡಿಗೆ ಬಂದು ಬಿದ್ದು ಸತ್ತಾವ. ಸೊ ಹಂಗೆ ರೀಸನ್ ಏನಾಕೈತಿ, ನೀರು ಕಡಿಮೆ ಇರ್ತೈತಿ ಅವಕ್ಕೆ. ನೀರು ಕಡಿಮೆ ಇತ್ತಂದ್ರೆ ಉಸಿರಾಡೋಕೆ ಆಗಂಗಿಲ್ಲ. ಸೊ ಇದ್ದಿದ್ರಾಗನ ಉಸಿರಾಡ್ಬೇಕಾಕೈತಿ. ಯಾಕಂದ್ರೆ ಅವು ನೀರೊಳಗನ ಕರಗಿದಂಥ ಆಮ್ಲಜನಕವನ್ನು ತೆಗೆದುಕೊಂಡು ಅವು ಉಸಿರಾಡ್ತಾವೆ ತಮ್ಮ ಕಿವಿರುಗಳ ಮೂಲಕ. ಸೊ ಇಲ್ಲಿ ಎಫೆಕ್ಟ್ ಏನಾಗೈತಿ, ಹಿಂದೆ 2 ದಿನದಿಂದ ಮಳೆ ಆಗಿತ್ತು. ಸೊ ಅವ್ರು ಹೇಳ್ಯಾರ ಇಲ್ಲಿ ಮಳೆ ಆಗಿದ್ದಕ್ಕೆ ಸೊ ಶುಂಠಿ ಹೊಲ ಸುತ್ತಮುತ್ತಲು ಅಚ್ಚುಕಟ್ಟು ಪ್ರದೇಶಗಳಿಗೆ ನೀರೆಲ್ಲ ಸಪ್ಲೈ ಮಾಡ್ತಿತ್ತು ಅಂತೇಳಿ ಆಗಲೇ ಹೇಳಿದ್ರಿ ನಿಮ್ಗೆ ಆ ಕೆರೆ ಅಂತ. ಸೊ ಅಲ್ಲಿ ಏನಾಗೈತಿ, ಆ ಶುಂಠಿ ಗಿಡಕ್ಕೆ ಆ ಹೊಲಕ್ಕೆ ಬಳಸಿದಂತಹ ರಾಸಾಯನಿಕ, ಅವರು ಕಳೆನಾಶಕನ ಬಳಸಿರ್ಬೋದು ಅಥವಾ ಕೀಟನಾಶಕ ಬಳಸಿರ್ಬೋದು, ರೋಗನಾಶಕ ಬಳಸಿರ್ಬೋದು, ಅದು ಮಳೆ ನೀರಿನ ಮುಖಾಂತರ ಹರಿದು ಬಂದು ಕೆರೆಗೆ ಸೇರೈತಿ. ಸೊ ಕೆರೆಗೆ ಸೇರಿದ್ರಿಂದ ಕೆರೆಯಲ್ಲಿರುವಂಥ ನೀರುಗಳು ಸತ್ತಾವ. ಸೊ ಇಲ್ಲಿ ವಿಚಾರ ಮಾಡ್ಬೇಕಾಗಿದ್ದು ಏನಂತಂದ್ರೆ, ನೀವಿಲ್ಲಿ ನೋಡ್ತಿರ್ಬೋದು ಹೆಂಗೋ ಸತ್ತು ಬಿದ್ದಾವು. ಇವತ್ತು ಅವು ಕೆರೆ ಒಳಗಿರುವಂತಹ ಮೀನು ಸತ್ತಾವು. ನಾಳೆ ಆ ಕೆರೆ ಎದಕ್ಕೆ ಎದಕ್ಕೆ ಯೂಸ್ ಮಾಡ್ಯಾರ ಅಂತ ಹೇಳಿದ್ರು ಅವರು. ಆ ಕೆರೆ ನೀರು ಸುತ್ತಲ್ ಸಮೀಪದಲ್ಲಿರುವಂತಹ ಒಂದು ಪಟ್ಟಣಕ್ಕೆ ಕುಡಿಯೋ ನೀರಾಗಿ ಸಪ್ಲೈ ಮಾಡ್ತಾರಂತ ಒಂದನೇದ್ದು. ಎರಡನೇದು ಏನಪ್ಪ ಅಂತಂದ್ರೆ, ಅವರು ಕೃಷಿ ಭೂಮಿಗಳಿಗೆ ನೀರು ಕೊಡಾಕತ್ತಾರ. ಸೊ ಕೃಷಿ ಭೂಮಿಗಳಿಗೆ ನೀರು ಕೊಡೋ ಟೈಮ್ನಾಗ ನಮ್ಮ ರೈತರು ನೀರು ಹಾಸ್ಬೇಕಾದ್ರೆ ಆ ನೀರನ್ನು ಕುಡಿಯಾಕೂ ಯೂಸ್ ಮಾಡ್ತಾರೆ. ಅಲ್ಲೇ ಸುಮ್ಮನೆ ಮುಖ ತೊಕ್ಕೊಳ್ಳೋದು, ಅಲ್ಲೇ ಕುಡಿಯೋದು, ಚರಗಿ ತೊಗೊಂಡು ಊಟ ತಂದಿರ್ತಾರೆ, ಊಟದ ಜೊತೆಗೆ ಆ ಕೆರೆ ನೀರೇನು ಹಾಸ್ತಿರ್ತಾರೆ ಅದೇ ನೀರು ತೊಗೊಂಡು ಕುಡಿತಾರೆ ಅವರು. ಎರಡನೇದು ಒಂದು ಕುಡಿಯಾಕ ನೀರು ಒಂದು ರೈತ್ರಿಗೆ ಕೊಡಾಕತ್ತಾರು. ಸೊ ಅಲ್ಲಿ ನೀರು ಕುಡ್ಸಾಕಂತೇಳಿ ಪ್ರಾಣಿಗಳು ಕರ್ಕೊಂಬಂದು ಆಕಳ, ಎಮ್ಮೆಗಳು, ಎತ್ತುಗಳ್ನ ನೀರು ಕುಡ್ಸಾಕಂತ ಕರ್ಕೊಂಬರ್ತಾರೋ, ಅವಕ್ಕೂ ಮೈ ತೊಳ್ಯಾಕಂತ ಕರ್ಕೊಂಬರ್ತಾರೋ, ಅವಕ್ಕೂ ಹಾನಿ. ಸೊ ಅವ್ರ ಜೊತೆ ಜೊತೆಗೆ ನನ್ನ ಮತ್ತೇನಾಕೈತಿ, ಸಣ್ಣ ಹುಡುಗರು ಬರ್ತಾವೆ ಅವ್ರ ಜೊತೆ ಆಟ ಆಡಕ್ಕಂತೇಳಿ. ಅವು ಸುಮ್ಮನೆ ಹಂಗೆ ನೀರೊಳಗನ ಈಶಾಡೋಕ್ಕಾಗಲಿ ಆಗ್ಬೋದು, ಆಗಲಿ ನೀರು ಕುಡಿಯೋದು, ನೀರು ಕುಡ್ದು ಸೊ ಎಷ್ಟೆಲ್ಲ ತೊಂದರೆ ಆಕ್ಕೈತಿ. ಇಲ್ಲಿ ಈ ವಿಡಿಯೋ ಮಾಡೋಕೆ ಮುಖ್ಯವಾದಂಥ ಉದ್ದೇಶ ಏನಂತಂದ್ರೆ, ಅದು ಬಿಸಿಲಿನ ತಾಪಕ್ಕೆ ಮೀನು ಸತ್ತಿರ್ಬೋದು, ಅದು ಅಲ್ಲಿನ ಒಂದು ಅವ್ರ ಉಪನಿರ್ದೇಶಕರು ಅವರೆಲ್ಲ ಅದನ್ನು ಪರಿಶೀಲಿಸಿದ್ದಾರೆ. ಸೊ ನನಗೆ ಈ ವಿಡಿಯೋ ಮಾಡೋಕ್ಕೆ ಒಂದು ಉತ್ತೇಜನ ನೀಡಿದ್ದು ಯಾವ ರೀಸನ್ ಅಂತಂದ್ರೆ, ನಾವು ಬಳಸ್ತಿರುವಂತಹ ಒಂದು ಕೆಮಿಕಲ್ ರಾಸಾಯನಿಕಗಳು. ಸೊ ಇವತ್ತು ಆ ಮೀನಿಗಾಗಿರೋ ಪರಿಸ್ಥಿತಿ ನಾಳೆ ನಮಗಾಗ್ಬೋದು. ಯಾಕಂತಂದ್ರೆ ಅದೇ ನೀರು ಕುಡಿಯಾಕತ್ತೀವಿ ನಾವು ಆಲ್ಮೋಸ್ಟ್ ಅಲ್ಲ, ಅದು ಲೆಕ್ಕಕ್ಕಿಲ್ಲ ರೀ. ಯಾಕಂದ್ರೆ ನಾವು ಈ ಇವತ್ತಿನ ದಿನಗಳೊಳಗೆ ನಾವು ಏನು ತಿನ್ನಾಕತ್ತೀವಿ ಊಟ ಪ್ರತಿಯೊಂದ್ರೊಳಗೂ ಕೀಟನಾಶಕ ಕಳೆನಾಶಕದ ಪರಿಣಾಮ ಅಡ್ಡ ಪರಿಣಾಮ ಐತೆ. ನಾವು ಎಷ್ಟೋ ಪ್ರಮಾಣ, ಯಾಕಂದ್ರೆ ಈಗಿನ ಟೈಮ್ನಾಗ ಒಂದು ಹೊಲದಿಂತ್ರ ಅದು ಬಂದು ಮಾರ್ಕೆಟಿಗೆ ಮುಟ್ಟಿ ಮಾರ್ಕೆಟ್ದಿಂತ್ರ ನಮ್ಮ ಕಡೆ ಬರೋ ಮಟ್ಟ ಎಷ್ಟು ನಮೂನಿ ಅದಕ್ಕೆ ಒಂದು ಕೀಟನಾಶಕ ಬಳಸ್ತಾರೋ ಮತ್ತು ಶೈನಿಂಗ್ ಬರೋಕ್ಕಾಗ್ಬೋದು. ಈಗಿನ ಮಾರ್ಕೆಟ್ನಾಗ ಸಿಗುವಂಥ ಪ್ರತಿಯೊಂದು ವಸ್ತುನೂ ಅದೇ ಥರನೇ ಆಗಿಬಿಟ್ಟೈತಿ. ಸೊ ಹಾಗಾಗಿ ನನ್ನ ಮಾರ್ಕೆಟ್ನಾಗ ಡಿಮ್ಯಾಂಡ್ ಆಗಿಬಿಟ್ಟೈತಿ. ಏನಪ್ಪ ಅಂತಂದ್ರೆ ಸಾವಯವ ಆರ್ಗ್ಯಾನಿಕ್ ಪ್ರಾಡಕ್ಟ್ ಒಂದು ಕಡೆ ಅಂತಂದ್ರೆ ಇನ್ಆರ್ಗ್ಯಾನಿಕ್ ಪ್ರಾಡಕ್ಟ್ ಒಂದು ಕಡೆ. ಅದಕ್ಕೊಂದು ಲೇಬಲ್ ಕೊಟ್ಟರೆ ಸಾಕು, ಅದ್ರ ಡಿಮ್ಯಾಂಡ್ 50 ರೂಪಾಯಿ ಕೆಜಿ ಇದ್ದಿದ್ದು 200-300 ರೂಪಾಯಿ ಕೆಜಿ ಆಗತೈತಿ. ಎದಕ್ಕಂತಂದ್ರೆ ಸಾವಯವ ವಸ್ತು ಅದ ಅಂಥೇಳಿ. ಯಾಕಂತಂದ್ರೆ ಅಲ್ಲಿ ಸಾವಯವ ವಸ್ತುಗಳ್ನಾಗ ಯಾವುದೇ ಥರದಾದಂಥ ರಾಸಾಯನಿಕಗಳನ್ನ ಬಳಸಿರಂಗಿಲ್ಲ. ಓಕೆ, ಅದಕ್ಕೆ ಆದಷ್ಟು ರೈತರು ಈ ಒಂದು ರಾಸಾಯನಿಕನ ಬಳಸ್ಬೇಕಂತಂದ್ರೆ ಒಂದಿಷ್ಟು ನೋಡಿರಿ, ಅದು ಎಷ್ಟು ಪ್ರಮಾಣದ ಬಳಸ್ಬೇಕು ಅಷ್ಟು ಪ್ರಮಾಣದ ಬಳಸ್ರಿ. ಯಾಕಂತಂದ್ರೆ ಇವಾಗಿನ ಆಧುನಿಕ ಕೃಷಿ ಒಳಗೆ ರಾಸಾಯನಿಕ ಇರಲ್ಲೇ ಬದುಕಕ್ಕೆ ಆಗೋಂಗಿಲ್ಲ ಅನ್ನೋ ಲೆಕ್ಕಕ್ಕೆ ಬಂದು ಹತ್ಬಿಟ್ಟೈತಿ. ಅಷ್ಟಾದ್ರೂ ಒಂದಿಷ್ಟು ಜೈವಿಕ ರೀತಿಯಾದಂತಹ ಕಳೆನಾಶಕ ಕೀಟನಾಶಕಗಳು ಅವೈಲೇಬಲ್ ಇದ್ದಾವೆ ಮಾರ್ಕೆಟ್ನಾಗ ನಿಮ್ಗೆ. ಈ ಬೇವಿನ ಬೀಜದಿಂತ್ರ ಸಾಕಷ್ಟು ಕೀಟನಾಶಕ ರೆಡಿ ಮಾಡಕತ್ತಾರ. ಸೊ ಅಂಥವನ್ನ ಬಳಸ್ರಿ. ಆಗೋಂಗಿಲ್ಲ ಕಂಟ್ರೋಲ್ ಅಂತಂದ್ರೆ ಅಲ್ಲಿ ನೀವು ಸಮಗ್ರ ಒಂದು ಕೀಟ ನಿರ್ವಹಣಾ ಪದ್ಧತಿ ಬಳಸ್ಕೊರಿ, ಅದ್ರಾಗ ಸ್ವಲ್ಪ ಪ್ರಮಾಣದಷ್ಟು ನೀವು ರಾಸಾಯನಿಕಗಳನ್ನ ಬಳಸ್ರಿ. ಸೊ ಅದಕ್ಕೆ ಇವತ್ತು ಈ ಮೀನುಗಳಿಗೆ ಅದು ರೀಸನ್ ಅಲ್ಲಿರ್ಬೋದು, ಆದ್ರೂ ಅದು ಒಂದು ರೀಸನ್ ಹೌದಾ ಅಂಥೇಳಿ ಅವರು ಊಹೆ ಮಾಡಿದ್ದು ಖರೆ ಅದು. ಯಾಕಂತಂದ್ರೆ ಅವಕ್ಕೆ ಉಸಿರಾಡಕ್ಕೆ ನೀರು ಕಡಿಮೆ ಇತ್ತು, ಉಸಿರಾಡಕ್ಕೆ ಆಗಲಿಲ್ಲ, ಸತ್ತವು, ಅದು ಕಾರಣ ಇರ್ಬೋದು. ಇವತ್ತು ಅದಕ್ಕೆ ಆಗಿದ್ದ ಕಾರಣ ನಾಳೆ ಅದು ನಮ್ಮ ಪ್ರಾಣಿಗಳಿಗಾಗ್ಬೋದು ಅಥವಾ ಡೈರೆಕ್ಟಾಗಿ ಮನುಷ್ಯನ ಮೇಲೆನ ಪ್ರಭಾವ ಬೀರ್ತೈತಿ. ಸೊ ದಯಮಾಡಿ ಆದಷ್ಟು ಈ ರಾಸಾಯನಿಕಗಳನ್ನು ಬಳಸೋದನ್ನು ಕಡಿಮೆ ಮಾಡಿರಿ ಅಂತ ಹೇಳಿ ಈ ವಿಡಿಯೋನ ಹೇಳಕ್ಕೆ ಬಂದೀನಿ. ಸೊ ಮತ್ತು ಕೊನೆಯದಾಗಿ ಮತ್ತೊಂದು ಏನಪ್ಪ ಅಂತಂದ್ರೆ, ಮೊನ್ನೆ ಒಬ್ಬ ಕಮೆಂಟ್ ಮಾಡಿದ್ದ ನನಗೆ, ಏನಂತ, ಅಲ್ಲಿ ದೋಸ್ತ ನೀನು ಈ ಸ್ಕ್ರೀನ್ಶಾಟ್ ಇಟ್ಕೊಂಡು ನಾನು ವೀಡಿಯೋ ಮಾಡಕತ್ತಿಯಲ್ಲ, ನೀ ಹೋಗಿ ಫೀಲ್ಡಿಗೆ ಹೋಗಿ ಹೊಲಕ್ಕೆ ಹೋಗಿ ವೀಡಿಯೋ ಮಾಡ, ಇವೆಲ್ಲ ಇಲ್ಲೇ ಸ್ಕ್ರೀನ್ಶಾಟ್ ಇಟ್ಕೊಂಡು ನಾನು ವೀಡಿಯೋ ಮಾಡೋದಲ್ಲ. ಓಕೆ ಆತಪ್ಪ ದೋಸ್ತ, ನಾ ಹೇಳಾಕತ್ತೀನಿ. ಇಲ್ಲಿ ಏನಂತಂದ್ರೆ ಸ್ಕ್ರೀನ್ಶಾಟ್ ಇಟ್ಕೊಂಡು ವೀಡಿಯೋ ಮಾಡೋದು ಆತಿ, ಯಾವ ವೀಡಿಯೋಗಳನ್ನ ಅಷ್ಟೇ ಸ್ಕ್ರೀನ್ಶಾಟ್ ಇಟ್ಕೊಂಡು ಮಾಡ್ಬೇಕಾ ಅಷ್ಟೇ ಮಾಡ್ತೇನೆ ನಾನು. ಇನ್ನು ಉಳ್ಕಿದ್ದು ಫೀಲ್ಡಿನಾಗ ಹೋಗಿ ಮಾಡ್ಬೇಕು, ಅವ್ನು ಮಾಡೇ ಮಾಡ್ತೇನೆ ಫೀಲ್ಡಿನಾಗ. ಆದ್ರೆ ನಾ ಅಷ್ಟರ ಮಾಡಾಕತ್ತೀನಿ. ಯಾಕಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಹೆಸರೇನ Shree Adishakti Agri information ಅಂತೇಳಿ. ಸೊ ಇನ್ಫಾರ್ಮೇಷನ್ ಅಂತಂದ್ರೆ ಏನು ಅದನ್ನು ಫಸ್ಟ್ ತಿಳ್ಕೊ, ಮಾಹಿತಿ. ಸೊ ಮಾಹಿತಿ ಯಾವುದೇ ರೂಪದ್ನಾಗಾದ್ರೂ ತಿಳಿಸ್ಬೋದು. ನಾ ಡೈರೆಕ್ಟಾಗಿ ಹೋಗಿ ಏನಾರ ಮಾತಾಡಿಸ್ಬೋದು, ಅಥವಾ ನಾ ಈ ರೀತಿ ಇಲ್ಲೇ ಕುಂತನೇ ಹೇಳ್ಬೋದು.
ಹೌದಿಲ್ಲ? ಯಾಕಂತಂದ್ರೆ ನಾ ಇಷ್ಟನ ಮಾಡಾಕತ್ತೀನಿ, ನೀ ಅಷ್ಟು ಮಾಡಾಕತ್ತಿಲ್ಲ. ಕಮೆಂಟ್ ಹಾಕಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕೆ ಹೋಗ್ಬೇಡ. ಅದನ್ನು ಬಿಟ್ಟು ಸುಮ್ಮನೆ ಏನಾರ ಒಂದು ನೀನು ಏನಾರ ಬೇರೆ ಕೆಲಸ ಮಾಡು ಅತ್ತೆ. ಅದನ್ನು ಕಮೆಂಟ್ ನೋಡಿದೆ ನಾ ಮೊನ್ನೆ, ಅದನ್ನು ಯಾರಿಗೆ ಹೇಳತ್ತೀನಿ. ಸೊ ನೀವು ಮತ್ತೊಮ್ಮೆ ವೀಡಿಯೋ ನೋಡಕತ್ತಿದ್ರಿ ಅಂತಂದ್ರೆ ನಿಮ್ಗೆ ತಿಳಿತೈತದ ಅಷ್ಟೇ. ಅದನ್ನು ಭಾಳ ಇದು ಲೈಟಾಗಿ ತೊಗೊಳಕ್ಕೆ ಹೋಗ್ಬೇಡ, ಅಷ್ಟು ಲೈಟಾಗಿ ತೊಗೊಳೋದು ಅಷ್ಟು ಸರಿ ಅಲ್ಲದ. ಸ್ಕ್ರೀನ್ಶಾಟ್ ಇಟ್ಕೊಂಡ್ರೆ ಮಾಡುವಲ್ವ ಯಾಕೆ, ಫೋಟೋ ಇಟ್ಕೊಂಡ್ರೆ ಮಾಡುವಲ್ವ ಯಾಕೆ, ಇನ್ಫಾರ್ಮೇಷನ್ ಬರತೈತಿಲ್ಲ. ಮತ್ತೊಂದು ಈ ಸ್ಕ್ರೀನ್ಶಾಟ್ ಇಟ್ಕೊಂಡು ಮಾಡ್ತೇವೆ ಅಂತಂದ್ರೆ ನಾ ಇದನ್ನಿಷ್ಟೇ ಫೋಟೋ ಹಾಕಿ ಬಿಟ್ಟು ಬಿಡ್ಬೋದಾಗಿತ್ತು. ಆದರೆ ಒಂದಿಷ್ಟು ನಮ್ಮ ರೈತರಿಗೆ ಅಷ್ಟು ಪುರ್ಸೊತ್ತಿಲ್ಲ ಓದುವಷ್ಟು. ಅವ್ರಿಗೆ ಓದಕ್ಕೆ ಬರಂಗಿಲ್ಲ ಅಂತಲ್ಲ, ಓದೋಷ್ಟು ಪುರ್ಸೊತ್ತಿಲ್ಲ ಅವರಿಗೆ. ಅದಕ್ಕಂತೇಳಿ ನಾವು ಹಿಂಗೆ ಹೇಳಿದ್ವು ಅಂತಂದ್ರೆ ಅವ್ರು ಇದನ್ನು ಖಾಲಿ ಕೇಳ್ಕೊತಾರೆ, ಇದ್ರ ಬಗ್ಗೆ ತಿಳ್ಕೊತಾರೆ ಅಂಥೇಳಿ. ಎಲ್ಲಿ ಏನಾಗೈತಿ ಸುದ್ದಿ, ಒಂದಿಷ್ಟು ಕೃಷಿ ಬಗ್ಗೆ ಮಾಹಿತಿ ತಲುಪಿಸೋಣ ಅಂತೇಳಿ ಮಾಡಾಕತ್ತೀನಿ ವೀಡಿಯೋ. ಅದನ್ನು ಬಿಟ್ಟು ನಮಗೇನು ಮಾಡ್ಬೇಕಂತೇನು ಶೋಕಿ ಇಲ್ಲ ಆತಿ. ಸೊ ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ನಿಮಗೆ ಡೈರೆಕ್ಟಾಗಿ ಅಂದೇನಂತೇಳಿ, ಆದರೆ ನಾ ಮಾಡಾಕತ್ತಿರ್ತೀವಲ್ಲ, ಸೊ ಹಾಗಾಗಿ ಡಿಮೋಟಿವೇಟ್ ಮಾಡೋಕೆ ಹೋಗ್ಬಾರ್ದು ಯಾರಿಗೋ ಒಬ್ರಿಗಾಗಲಿ. ಒಬ್ರಿಗೆ ಅದು ಉತ್ತೇಜನ ಕೊಡ್ಬೇಕಾಕೈತಿ. ಸುಮ್ಮನೆ ಏ ಹಂಗೆ ಯಾಕೆ ಮಾಡಾಕತ್ತಿ, ಹಿಂಗೆ ಯಾಕೆ ಮಾಡತ್ತಿ ಮಾಡಬಾರ್ದು. ಸಿಗತೈತಲ್ಲ ಇನ್ಫಾರ್ಮೇಷನ್ ತೊಗೊಂಡು ಮತ್ತೊಬ್ರಿಗೆ ಶೇರ್ ಮಾಡಿರಿ, ನಿಮ್ಮಿಂದ ಮತ್ತೊಬ್ರು ನಾಲ್ಕು ಮಂದಿಗೆ ಒಳ್ಳೇದಾಗಲಿ ಅಷ್ಟೇ. ಸೊ ಈ ಒಂದು ಮಾಹಿತಿ ಚಿಕ್ಕಮಂಗ್ಳೂರಿನಾಗ ಆಗೈತಿ. ಇದಾಗಿದ್ದು ಮೂರು ಕಾರಣದಿಂತ. ಒಂದನೇದ್ದು ಮಳೆ ಇಲ್ಲ, ಎರಡನೇದ್ದು ಅಗಾಧವಾದಂತಹ ಒಂದು ವಾತಾವರಣದಲ್ಲಿ ಏರಿಕೆ ಆಗ್ತಿರುವಂಥ ಟೆಂಪ್ರೇಚರು, ಮೂರನೇದ್ದು ರೈತರು ಬಳಸಿರುವಂತಹ ರಾಸಾಯನಿಕ. ಈ ಮೂರರಿಂದ ಇವತ್ತು ಆ ಮೀನುಗಳಿಗಾಗಿರುವಂಥ ಪರಿಸ್ಥಿತಿ. ನಾಳೆ ಇವತ್ತು ಆ ತಾಪಮಾನ ಹೆಚ್ಚಿಗೆ ಕಾರಣನೂ ನಾವು ಮರ ಗಿರ ಕಡ್ದ ಕೇಸ್ ಎಲ್ಲ ಮಾಡ್ಕೊಂಡು ಕುಂತೇವೆ, ನಾವೇ ಮಾಡ್ಕೊಂಡು ಕುಂತೇವೆ. ಹೌದಾ? ಜಾಗತಿಕ ತಾಪಮಾನ ಹೆಚ್ಚಿಗೆ ಕಾರಣ ನಾವೇ. ಇಷ್ಟೆಲ್ಲ ರೀಸನ್ ನಾವು ಮನುಷ್ಯರ ಕಾರಣ. ಸೊ ಮನುಷ್ಯರ ಮೊದಲು ನೆಟ್ಟಗೆ ಹೋದ್ರೆ ಅವೆಲ್ಲ ತನ್ನ ತಾನೇ ನೆಟ್ಟಗಾಗ್ತಾವೆ. ಹಾಗಾಗಿ ದಯಮಾಡಿ ಈ ಒಂದು ಮಾಹಿತಿ ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಉಪಯೋಗಕರ ಆದಂತಹ ಮಾಹಿತಿಯನ್ನು ಕೊಟ್ಟಿನಿ ಅನ್ಕೋತೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯಮಾಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ವಿಡಿಯೋನ ಶೇರ್ ಮಾಡಿರಿ, ಎಲ್ಲರಿಗೂ ಈ ಒಂದು ಮಾಹಿತಿ ತಲುಪಲಿ. ಸೊ ಎಲ್ಲರಿಗೂ ಧನ್ಯವಾದಗಳು. Thank you.